ನಮಸ್ಕಾರ. ನೀವು ನೋಡ್ತಾ ಇರೋದು ಮೂರು ಕಣ್ಣಿನ ಶಿವನ ಗುಹಾಂತರ ದೇವಸ್ಥಾನ. ಮೂರು ಕಣ್ಣಿನ ಶಿವನ ಗುಹಾಂತರ ದೇವಸ್ಥಾನ ನೋಡಿ. ಇದು ಗುಹೆ ಒಳಗಡೆ ಇರುವ ಮೂರು ಕಣ್ಣಿನ ಶಿವನ ಗುಹಾಂತರ ದೇವಸ್ಥಾನ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ಗೌರಿ ಶಂಕರಾಯ ನಮಃ. ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ. ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ. ಓಂ ಕ್ಲೀಮರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಭಾಳ ಹಳೇ ಕಾಲದ್ದು, ಎರಡನೇ ಶತಮಾನ ಕಾಲದಲ್ಲಿ ಇದ್ದಿದ್ದಂಥ ಶಿವನ ದೇವಸ್ಥಾನ, ಗುಹಾಂತರ ದೇವಸ್ಥಾನ. ಶಾಸನ ಇದೆ ನೋಡಿ ಇಲ್ಲಿ, ಎರಡನೇ ಶತಮಾನದ ಕಾಲದ ಶಾಸನ ನೋಡ್ತಾ ಇದ್ದೀರಾ ನೀವು ನೋಡಿ. ಈ ಒಂದು ದೇವಸ್ಥಾನ ಇರೋದು ಚಿತ್ರದುರ್ಗದ ಚಂದ್ರವಳ್ಳಿಯಲ್ಲಿ. ಪಶು ಪ್ರಾಣಿ ಪಕ್ಷಿಗಳಿಗೆ ಆಹಾರ, ಊಟ ದಾನ ಮಾಡಿ, ಬಡವರಿಗೆ, ಅನಾಥರಿಗೆ, ಅಂಧರಿಗೆ, ಅನಾಥಾಶ್ರಮಕ್ಕೆ, ರುದ್ರಾಶ್ರಮಕ್ಕೆ, ಮಠಗಳಿಗೆ, ಕಡು ಬಡವರಿಗೆ ಊಟ ಆಹಾರ ದಾನ ಮಾಡಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಭಾಳ ಇಂಪಾರ್ಟೆಂಟು. ಎರಡು ಕಣ್ಣುಗಳಿದ್ದಂಗೆ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ. ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ. ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಮಸ್ಕಾರ.